ಬೇಸ್ ಬೇಸ್ ಸುಮ್ಮೀರ್ ಬೈ ಮಮ್ಮಿ ಮಮ್ಮಿ ಸುಮ್ಮೀರ್. ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. This is Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣಂತೆ. ಇದು ನೋಡ್ರಿಪ್ಪ, ನಮ್ಮ ಅಜ್ಜ ಅಮ್ಮರ ಮನೆಯ ಓಪನಿಂಗ್ ವ್ಲಾಗ್ ಹಿಂದಿನ ದಿನದಿದೆ. ಅಂದ್ರೆ ಪ್ರಿಪ್ರೇಷನ್ ಏನಾತ ಅಂತೇಳಿ ಭಾಳ ದಿನ ಆದ್ಮ್ಯಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾನೆ ಮತ್ತು ವ್ಲಾಗ್ ಮಾಡಕತ್ತಾನೆ. ಸೊ ಒಂದು ಸ್ವಲ್ಪ ಭಯ ಆಗತೈತಿ. ಸೊ ಈಗ ಏನೇನು ಆಗತೈತಿ, ಏನೇನು ಪ್ರಿಪ್ರೇಷನ್ ಮಾಡಕತ್ತಾರ ಅಂತೇಳಿ ಅಂತ ತೋರಿಸ್ತಾನಂತ. ನಮ್ಮ ಅಜ್ಜ ಅಮ್ಮರ ಮನೆ ಅಂದ್ರೆ ಹೆಂಗಪ್ಪ ಅಂದ್ರೆ, ನಾವು ಭಾಳಷ್ಟು ಸಲ ಶೇರ್ ಮಾಡ್ಕೊಂಡೋಣೆ ನಮ್ಮ I T ಅಜ್ಜ ನಮ್ಮ I T ಅಜ್ಜ ಅಮ್ಮ ಅಂತ ಹೇಳಿ ಭಾಳ ಅಂತಿರ್ತಾನಲ್ಲ. ಸೊ I T ಅಜ್ಜ ಅಮ್ಮರ ಮನೆದೆ ಓಪನಿಂಗ್ ಐತಿ. ಸೊ ಈಗ ಪ್ರಿಪ್ರೇಷನ್ ಏನೇನು ಮಾಡಕತ್ತಾರ ಅಂತೇಳಿ ನೋಡ್ಕೊಂತ ಹೋಗೋಣಂತ ಬರ್ರಿ. ಮತ್ತು ಯಾರ್ಯಾರು ಬಂದಾರ ಅಂತೇಳಿ ಆಲ್ಮೋಸ್ಟ್ ತೋರಿಸ್ತಾನಂತ ಬರ್ರಿ. ಮಮ್ಮಿ, ಸೊ ಇಲ್ಲಿ ಮಮ್ಮಿ ಅದಾರ, ಇಲ್ಲಿ ನಮ್ಮ ತಂಗಿ ಅದಾರ, ಒಂದನೇ ತಂಗಿ, ಈ ತಂಗಿ ಒಬ್ಬಾಕಿ ಶ್ರೀ ತಂಗಿ, ಅವರೊಬ್ರು ಅಂಟಿ ಯಾರು ಕೂಡ ಈಗ ಹೆಲ್ಪ್ ಮಾಡಕ್ಕೆ ಬಂದ್ರೆ. ನಾವು ಇಷ್ಟ ಮಟ್ಟ ಕುಂತ ಅಲ್ಲೇ ಅದಾವಲ್ರಿ ಇವಿಷ್ಟು ಮಾಲಿಗಳನ್ನ, ಮತ್ತು ಇಲ್ಲೊಂದಿಷ್ಟು ಮಾಲಿಗಳು ಅದಾವು, ಇವು ಒಂದಿಷ್ಟು ಮಾಲಿಗಳು ಮಾಡಿದ್ದೀವಿ. ಆ್ಯಂಡ್ ಇದು ಹ್ಞೂ ಹಂಗೆ ಏಕ ಮಾಡ್ಕೊಂತವು. ಸೊ ಅಲ್ಲೆಲ್ಲ ಏನು ಮಾಡತ್ತಾರೆ ಹೊರಗೆ ಅಂತ ತೋರಿಸ್ತಾನಂತ ಬರ್ರಿ. ಫ್ರೆಂಡ್ಸ್, ಇದೈತಲ್ರಿ, ಇದು ನಮ್ಮ ಅಜ್ಜ ಅಮ್ಮರ ಮನೆ ನೋಡ್ಬೋದು ನೀವೆಲ್ಲ, ಶ್ರೀ ವಿಶ್ವಕರ್ಮ ನಿಲಯ ಅಂತ ಅಂತ ಅಂತೇಳಿ. ಸೊ ನಮ್ಮ I T ಅಜ್ಜ ಅಮ್ಮರ ಮನೆ ಐತಲ್ಲ, ಇದು ನೋಡ್ರಿಪ್ಪ, ಇದರದ ನಾಳೆ ಓಪನಿಂಗ್ ಐತಿ. ಸೊ ಈಗ ಪ್ರಿಪ್ರೇಷನ್ ಎಲ್ಲ ಏನೇನು ಪ್ರದತ್ತಿ ಅಂತ ಅಂತ ತೋರಿಸ್ತಾನಂತ. ಸೊ ಇದು ನಮ್ಮ ಕಾಕ. ಕಾಕ ಹಾಯ್ ಮಾಡು. <laughs> ನಮ್ಮ ಕಾಕಾರ ಮಾಡ್ಕೊಂಬಂದಾರ ಇದನ್ನೆಲ್ಲ ಬಾಕ್ಲ ಎಲ್ಲ. ಅಣ್ಣಿ ಸ್ವಲ್ಪ ಸಗಿ ಬಾ ಇಲ್ಲ ಅಂಟಿ ಸಗಿಲ್ ಬಾಕ್ಲ ತೋರಿಸ್ತಾನೆ ನಮ್ಮ ಕಾಕಾರ. ಸೊ ಇದು ನಮ್ಮ ಕಾಕ ಮಾಡಿದ ಬಾಕ್ಲ ರೀ. ಈಗ ಬಾಕ್ಲ ಹಚ್ಚಿದ್ರ ಅವ್ರು ಪೂರ್ತಿ ಹಚ್ಚಿದಕ್ಕಿನ್ನು ಅನ್ನ ಮಾಡ್ಬೇಕು. ನಮ್ಮ ಗರ್ಜೂರ್ ಕಾಕ ಅಂಡ್ ಎಲ್ಲಾರು ಮಕ್ಕೊಂಡಾರ, ಅಜ್ಜ ಮಕ್ಕೊಂಡಾನ, ಅಷ್ಟ್ರ ಮಕ್ಕೊಂಡಾರ. ಅಂಟಿ ಒಂದ್ ಸ್ವಲ್ಪ ಹೊಳ್ಳಿ ಹಿಂಗೆ ಹಾಯ್ ಮಾಡಿ ಸಾಕು. <laughs> ಈ ಫೋನ್ ಏನೈತಲ್ಲ ಅದ ಅಂಟಿದಾನ ನಮ್ಮ ವಿದ್ಯಾ ಅಂಟಿದೆ. ಮ್ಯಾಲ ಅಟ್ಲ ಮೇಲೆಲ್ಲ ಏನು ಮಾಡ್ತಾರ ಅಂತ ತೋರಿಸ್ತಾನಂತ ಬರ್ರಿ. ಹಂಗೆ ಕುಂತಿಯಮ್ಮ, ಹೊರಗೆ ಕುಂತೀಯಾ? ಸೊ ಇಲ್ಲೆಲ್ಲ ಮ್ಯಾಗ ಅಟ್ಲ ಮೇಲೆ ಅಂಟಿ ಯಾರ ಮತ್ತು ಹೊಳ್ಳಿ ಅಮ್ಮ ಇಲ್ಲಿ I T ಅಮ್ಮ ಅಂತಿರ್ತಾರಲ್ಲ ಅವರು ಈ ಬಾಗ್ಲ ಕೂಡ ಹಚ್ಚಾಕತ್ತಾರ. ಸೊ ಈ ಬಾಗ್ಲ ಹಚ್ಚಾಕಂತ ಅಂತೇಳಿ ಈಗ ಅಲ್ಲಿ ಬಾಗ್ಲದ್ದು ಕೆತ್ತೋದು ಎಲ್ಲ ಮಾ ಸಾಫ್ ಮಾಡೋದೆಲ್ಲ ಮಾಡ್ತಾರೆ. ಆಯ್ ಮಾಡ್ರಿ. ಆ ಅಮ್ಮ ಕೂಡ ನನ್ನ ವ್ಲಾಗ್ಸ್ ನೋಡ್ತಾಳಂತ, ನೀನು ಬರೋದ್ಲೇನ ಹೇಳಾಳೆ, ಅಯೋಧ್ಯೆ ವ್ಲಾಗೆಲ್ಲ ನೋಡ್ಯಾನಂತ ಅಂತೇಳಿ. ಸೊ ಇಲ್ಲಿ ಈ ರೀತಿ ಪ್ರಿಪ್ರೇಷನ್ ನಡ್ದೈತಿ. ಹೊರಗೆ ತೋರಿಸ್ತಾನ ಬರ್ರಿ ಇನ್ನೊಮ್ಮೆ. ಆ್ಯಂಡ್ ಇಲ್ಲೇನೈತಲ್ರಿ, ಇಲ್ಲೆಲ್ಲ ನಾಳೆಗೆ ಏನೇನು ಅಡುಗೆ ಬೇಕಲ್ಲ ಅದನ್ನೆಲ್ಲ ಸಂಜೆ ತಂತಂದು ಇಟ್ಟಾರ. ಮೆಣಸಿನ್ಕಾಯಿ, ಬದ್ನಿಕಾಯಿ, ಚಪ್ರನ್ನ ಇವೆಲ್ಲ ಕೂಡ. ಆ್ಯಂಡ್ ಆ ಕಡೆ ಅಡುಗೆ ಮನೆ ತೋರಿಸ್ತಾನಂತಾರೆ.
ಇದೈತಲ್ರಿಪ್ಪ, ಇದೀಗ ದೇವರ ಮನೆ ಅಂತಂತ ಅನ್ಬೋದು. ಇದು ಕೂಡ ನಮ್ಮ ಕಾಕ ಏನು ಫಸ್ಟ್ ತೋರ್ಸಲ್ಲ, ನಮ್ಮ ಕಾಕ ಮಾಡ್ಕೊಂಬಂದಾನ. ಆ್ಯಂಡ್ ಇದು ಅಡುಗೆ ಮನೆ ರೀ. ಸೊ ತಡೀರಿ ಒಂದು ಸೆಕೆಂಡ. ಹಾಂ, ಇದೆಲ್ಲ ಅಡುಗೆ ಮನೆ ಇದೆ. ಇದು ಇಲ್ಲೇ ಒಲಿ ಆ್ಯಂಡ್ ಇಲ್ಲಿ ಗ್ಯಾಸಿನ ಕಟ್ಟೆ. ಸೊ ನಿಮಗೆ ಮುಂದೆ ತೋರಿಸ್ತಾನಂತ ಇನ್ನೂ ಸೆಟ್ ಆಗಿರ್ರಿ. ಇದಿಷ್ಟು ಹಾಲ್. ಇದು ಟಿಪಿಕಲ್ ಹಳ್ಳಿಯ ಒಂದು ಮಡ್ಗಿ ಮನೆ ರೀ. ಇದೆಲ್ಲ ಹಿಂಗೆ ಹಿಂಗೇನು ಮಾಡಿದ್ರೆ ಅದಕ್ಕೆ ಏನಂತಾರಪ್ಪ ಅಂತಂದ್ರೆ ಮಡ್ಗಿ ಮನೆ ಅಂತಾರೆ. ಇದ್ರ ಮ್ಯಾಗ ಸ್ಲ್ಯಾಪ್ ಇರ್ತೈತಿ. ಸೊ this is what ಒಂದು ಹಳ್ಳಿಯ ಟಿಪಿಕಲ್ ಮಡ್ಗಿ ಮನೆ. ಸೊ ಇದು ಏನೈತಲ್ರಿಪ್ಪ, ನಮ್ಮ ಅಜ್ಜ ಅಮ್ಮರ ಮನೆದೆ ಒಂದು ಸ್ವಲ್ಪ ತೋರಿಸಿದೆ ಈಗ ಏನೇನೆಲ್ಲ ಆಗಕತ್ತ ಅಂತೇಳಿ. ಸೊ ಇನ್ನೂ ಕೂಡ ಐತಿ, ಭಾಳ ತೋರ್ಸೋದೈತಿ. ಸೊ ಇವತ್ತು ನಾವು ಬೆಳಗ್ಗೆ ಬಂದೇವಿ, ನಾನು ನಮ್ಮ ಮಮ್ಮಿ. ಆ್ಯಂಡ್ ಕೂದಲ ಕಟಿಂಗ್ ಮಾಡ್ಸೇನಿ, ನೋಡ್ಬೋದು ನೀವು. ಯಾಕಂದ್ರೆ ಭಾಳ ದಿನ ಆಗಿತ್ತೆ ನಾ ವ್ಲಾಗ್ ಮಾಡೋಲ್ಲೇ. ನಾ ಈಗ ಬೆಂಗಳೂರಾಗ ಅದೇನಿ. ಅದನ್ನು ನಂದು ಒಂದಿಷ್ಟು ಪೋಸ್ಟ್ಗಳನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ಬೆಂಗಳೂರಾಗ ಕೋಚಿಂಗ್ ತೊಗೊಳಕ ಅಂತ ಹೇಳಿ ಬೆಂಗಳೂರಿಗೆ, ಅಂದರೆ ಧಾರವಾಡದ ಮೌನೇಶ್ವರ ಗುಡಿಯಿಂದ ಬೆಂಗಳೂರಿಗೆ ಶಿಫ್ಟ್ ಆಗೇನಿ. So this is what our house, ನಮ್ಮ ಅಜ್ಜ ಅಮ್ಮರ ಮನೆ. ಇದು ಓಪನಿಂಗ್ ಎಲ್ಲ ನಾನು ಹೆಂಗೆ ಆಕತಿ ಏನಿಲ್ಲ ಅಂತೆಲ್ಲ ತೋರಿಸ್ತಾನಂತ. ಈಗ ಇಷ್ಟು ತೋರ್ಸಕ್ಕೆ ಸಾಧ್ಯ ಆಗೈತಿ. ಇರಪ್ಪ, ಮುಂದೆ ಸಿಗ್ತಾನಂತ ನಿಮಗೆ. ಸೆಟ್ ಆಗಿರಿ. ಆ್ಯಂಡ್ ಸಮಥಿಂಗ್ ಸ್ಪೆಷಲ್ ಅಂತ ಅಂತಂದರೆ ಅದೇ ನಾನು ಬೆಂಗಳೂರಿಗೆ ಶಿಫ್ಟ್ ಆಗೇನಿ ಈಗ, ನಮ್ಮ ಊರು ಬಿಟ್ಟು ಇದನ್ನು ಬಿಟ್ಟು ಇಷ್ಟ ಮುಂದೆ ಸಿಗ್ತಾನಂತ. ಓ ಅನ್ಸ ಈಗ ನೋಡ್ರಿಪ್ಪ, ಒಂದಿಷ್ಟು ಮಾಲಿ ಮಾಡೋದೆಲ್ಲ ಮುಗೀತು, ಇನ್ನೊಂದು ಸ್ವಲ್ಪ ಐತಿ ಮಾಲಿ ಮಾಡೋದು. ಸೊ ಈಗ ಊಟಕ್ಕೆ ಬಂದೇವಿ, ಈಗ ಊಟ ಮಾಡೋಣ ಅಂತ. ಹೊಟ್ಟೆ ಮಾತ್ರ ತುಂಬ ಭಾಳ ಅಂದ್ರೆ ಭಾಳ ಹಸ್ತೈತಿ. ನಾ ಆಗಲೇ ಏನೇನು ಹೇಳಿದೆ ಅಂತಂತೇಳಿ ನನಗೆ ನೆನಪಿಲ್ಲ. ಸೊ ಭಾಳ ದಿನ ಆದ್ಮ್ಯಾಗ ವ್ಲಾಗ್ ಸ್ಟಾರ್ಟ್ ಮಾಡೇನಿ. ಆ್ಯಂಡ್ ಒಂದು ಹದಿನೈದು ಇಪ್ಪತ್ತು ದಿನದಿಂದ ಬೆಂಗಳೂರಿಗೆ ಶಿಫ್ಟ್ ಆಗೇನಿ. ಏಪ್ರಿಲ್ ಹದಿನೈದಕ್ಕೆ ಕಾಣುತ್ತೆ, ಏಪ್ರಿಲ್ ಹದಿನೈದಕ್ಕೆ ಶಿಫ್ಟ್ ಆಗೇನಿ. ಏಪ್ರಿಲ್ ಹದಿನೇಳರಿಂದ ನಾನು ಕ್ಲಾಸಿಗೆ ಹೊಂಟೇನಿ. ಸೊ ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ಒಳಗೆ ಕೋಚಿಂಗ್ ತೊಗೊಳತ್ತೇನೆ ರೀ. ಅದು ಯಾವ್ದ್ರ ಕೋಚಿಂಗ್ ಏನು ಅಂತ ಅಂತೇಳಿ ಮುಂದೊಂದು ದಿನ ನಿಮಗೆ ಅಪ್ಡೇಟ್ಸ್ ಕೊಡೋದಾದ್ರೆ ಕೊಡ್ತಾನಂತ. ಸೊ ಸದ್ಯಕ್ಕೆ ಮಾತ್ರ ಸದ್ಯಕ್ಕೆ ಮಾತ್ರ ನಾನು ಧಾರವಾಡದಾಗಿಲ್ಲ, ಬೆಂಗಳೂರಿಗೆ ಶಿಫ್ಟ್ ಆಗೇನಿ. ಸೊ ಭಾಳ ದಿನ ಆದ್ಮ್ಯಾಗ ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಇವರೆಲ್ಲ ನಮ್ಮ ತಮ್ಮಗಳು ನೋಡ್ರಿಪ್ಪ. ಇವನ ಹೆಸರು ದೇವೇಂದ್ರ, ಇವ ಕಾರ್ತೀಕ ಕಾರ್ತೀಕ. ಸೊ ಈಗ ಊಟ ಮಾಡೋದು ಮೊದ್ಲೇಕ ಇಷ್ಟ. This is what updates I want to share with you. ಇನ್ನೂ ಎಲ್ಲ ಅದಾವ, ಭಾಳ ಭಾಳ ಅದಾವು. ಸೊ ಎಲ್ಲ ಮುಂದಿನ ವ್ಲಾಗ್ನ ಶೇರ್ ಮಾಡ್ಕೋತೇನಂತ. ಸೊ ಇದು ಭಾಳ ದಿನ ಆದ್ಮ್ಯಾಗ ವ್ಲಾಗ್ ಸ್ಟಾರ್ಟ್ ಮಾಡಕತ್ತಿದ್ದಕ್ಕೆ ಅವನ್ನೆಲ್ಲ ನಾವು ನಮ್ಮ ಜೋಡಿ ಅವನ್ನೆಲ್ಲಾನು ಏನೇನು ಆಗಿತ್ತು ಈಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಿಂದೆ ಅಂತೇಳಿ ನಿಮ್ಮ ಜೋಡಿ ನಾ ನಿಮ್ಮ ಮುಂದೆ ಹೇಳೇನಿ. ಸೊ ಮೊದಲೇ ಊಟ ಮಾಡೋಣ ಅಂತ ಬರ್ರಿ.
ಊಟ ಮಾಡೋಣ್ರಿ, ಊಟ ಮಾಡೋಣ್ರಿ, ಬರ್ರಿ. ವಟ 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 ಅಂತ ಅಂತ ಅಂದ್ಬಿಟ್ಟೆ. ಏ ಮನು, ಹಾಯ್ ಮಾಡ. ಮಾಡ್ಕೊಂಡ್ರ ಅಂತಂತೇಳಿ ಅಲ್ಲಿ ಹೋದೆ ನೋಡ್ರಿ. ಎ ಸಿ ಕೋಚಿಂಗ್ ರೀ. ಹಾಂ ರೀ, ಅದಕ್ಕಿಂತ ದೊಡ್ಡದು ರೀ. ಹಾಂ ರೀ,
ಎಷ್ಟು ತುಂಬೋದ
ನಾ ಒಂದು ಎಂಬತ್ತು ಸಾವಿರ ಐತ್ರಿ.
ಈಗ ವರ್ಷಕ್ಕ?
ಹಾಂ ರೀ, ಒಂದು ವರ್ಷ ಅಷ್ಟೇ ರೀ ಅದು.
ಒಂದ ವರ್ಷ ಕಲಿಯೋದು.
ಹಾಂ ರೀ. ಕಾಕಾ ಬಕ್ಲ ಹಚ್ಚಿದ, ಆಂಟಿ ಬಣ್ಣ ಹಚ್ಚಕತ್ಲ. ಸೊ ಇಷ್ಟ ಮಟ್ಟ ಏನೈತಲ್ರಿಪ್ಪ, ಊಟ ಗಿಟ ಅಂತೂ ಎಲ್ಲ ಆತು. ಸೊ ಈಗ ಮತ್ತೆ ಹೊಳ್ಳಿ ಬ್ಯಾಕ್ ಟು ವರ್ಕ್ ಅಂತ ಹೇಳಿ ಮತ್ತೆ ಕೆಲ್ಸಕ್ಕೆ ಬಂದೇವಿ. ಆಂಟಿಗೆ ಹುಷಾರಿಲ್ಲ. ಸೊ ಆಂಟಿ ಎಲ್ಲಿ ಕಾಣಿಸೋಲ್ಲ ಆಂಟಿ, ಆ ಆಂಟಿ ಇಲ್ಲಿ ಪಾಪ ಮಕ್ಕೊಂಡ್ಬಿಟ್ಟಾರ. ಸೊ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಮತ್ತೆ ಮಾಲಿ ಮಾಡ್ಬೇಕು. ಮಾಲಿ ಮಾಡೋದ್ರೊಳಗೆ ಬಿಸಿ ಆಗೋಣ ತಪ್ಪ ಎಲ್ಲ ನಿಂದ. ನಮ್ಮ ಅಜ್ಜನ್ ತೋರ್ಸಂತ್ರಿ.
Two thousand years later.
So ಮಧ್ಯಾಹ್ನ ತೋರಿಸಿದ್ದ, ಈಗ ಮತ್ತೆ ರಾತ್ರಿ ಲಾಗ್ ಮಾಡತ್ತಾನೆ. ಯಾಕಂದ್ರೆ ಈ ಫೋನಿನ ಮಾಲಕರು ಅಂದ್ರೆ ನಮ್ಮ ಅಂಟಿಯಾರು ಊರಿಗೆ ಹೋಗಿದ್ರೆ, ಸೊ ಈಗ ಬಂದಾರ, ಅಂದ್ರೆ ಆಗಲ್ಲಿ ಬಂದಾರ. ಹಾಗಾಗಿ ಈಗ ಅವ್ರು ಬಂದಾದ್ಮೇಲೆ ಅವ್ರ ಫೋನಿಂದ ಈಗ ಲಾಗ್ನ ಮತ್ತೆ ಹೊಳ್ಳಿ ರೀಸ್ಟಾರ್ಟ್ ಮಾಡೀನಿ. ಸೊ ಈಗ ರಾತ್ರಿ ಹೊತ್ತು ಈ ರೀತಿ ಕಾಣ್ಸಾಕತ್ತೈತಿ ಮನೆ. ಅಲ್ಲೆಲ್ಲ ಬಾಕಲ್ ಕುಂತಾರು. ಇಲ್ಲೇ ಚಪಾತಿ ಹಿಟ್ಟು ಕಲ್ಸಾಕಂತ ಅಂಥೇಳಿ ಚಪಾತಿ ಹಿಟ್ಟು ಕಲ್ಸಾಕತ್ತಾರು.
ಹಾಯ್ ಮೇಡಮ್ ಅಂತೀಯಲ್ಲ.
ಏನು ಮಾಡತ್ತೀರಿ ಈಗೇನು ಮಾಡತ್ತೀರಿ?
ಉಪ್ಪಿಟ್ಟು, ಹೋಳ್ಗಿ ಹೋಳ್ಗಿ ಇದನ್ ಮಾಡಾಕತ್ತೀಪ್ಪ.
ಉಪ್ಪಿಟ್ಟು ಯಾರಿಗೆ?
ಒಪ್ಪತ್ನವ್ರು. ಸರಿಪ ಇಲ್ಲಿ.
ಅದೇ ಬಿಡಿ.
ಒಪ್ಪತ್ನವ್ರ.
ಹ್ಞೂ.
ಅಣ್ಣ ಅಲ್ಲ ಅಂತ ಮಮ್ಮಿ.
ಹಾಯ್ ನಮ್ಕ.
Where's your eyes, Nana? Where's your eyes? Show me now, please. ನಿದ್ದೆ ಬಂದ ನಾಳೆ ಮಾಡಕ್ಕೆ.
ಇಲ್ಲೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗೈತಿ. ಇಲ್ಲೆಲ್ಲ ನಾಳೆ ಪೂಜೆಗೆ ಏನೈತಲ್ಲ ಅದನ್ನೆಲ್ಲ ಮಾಡಾಕತ್ತಾರ. ಆಧಾರ್ ಸ್ವಾಮಿಗಳು ಬಂದಾರ. ನಮ್ಮ ಮಾವಾರ್, ನಮ್ಮ ಮಾಮ ಲಗ್ನಕ್ಕಿಂತ ಬಂದಿದ್ರಲ್ಲ, ಅವ್ರು ಬಂದಾರ. ಆಚಾರ ಸ್ವಾಮಿಗಳು ನಮ್ಮ ಮಾವಾರ ಅಂದ್ರೆ ನಮ್ಮ ಅಮ್ಮನ ಅಣ್ಣನ ಮಗ. ಸೊ ಇಲ್ಲಿ ಮ್ಯಾಲೆ ತಾಮ್ರದ ಕೊಡ ಪ್ರೋತ್ಸಾಹ ಕೊಟ್ಟು ಬಂದಾನೆ.
ಏನ್ ಏನ್
ಇಲ್ಲಿ ಹೋಳಿಗೆ ಮಾಡತ್ತಾರ ನೋಡ್ರಿಪ್ಪ.
ಏ ನಾ ಕಸ ನಾ ಕಸ.
ಉಟ್ಕೊಂಡು ಮಾಡ್ಲಕತ್ತ ಆಂಟಿ.
No baby, no photos.
ಇಷ್ಟು ಕುಂಡ ಮಾಡಿದ್ಯಾ?
Yes.
ಸುಳ್ಳು, ಅಮ್ಮ ಮಾಡ್ಯಾಳ ಅವನು. ಅಜ್ಜ ಅಮ್ಮ ಮಕ್ಕೊಂಡ ಅಜ್ಜ ಅಮ್ಮ ಮಕ್ಕೊಂಡಾರ. ಆ್ಯಂಡ್ ಇವ್ರಿಗಂತೂ ಶಿಸ್ತು ಬೇಸರ ಆಗ್ತಾಡಿ, ಅಷ್ಟೊಂದು ಸ್ವಚ್ಛ ಕಾಣಂಗಿಲ್ಲ. ಅಷ್ಟಲ್ಲಿ ಮಕ್ಕೊಂಡಾರ. ಅತ್ತಿನೂ ಬಂದಾಳ ನೋಡ್ರಿಪ್ಪ ನಮ್ಮ ಸುಜಾತಿ.
ಹಾ, ಬಂದೆ. ಹಾಯ್.
ಹಾಯ್ ಅಂತ ಬಾಯ್ ಗಾಡಿ ಹಾಯ್. ಸೊ ಇಲ್ಲೇ ಚಪಾತಿ ಮಾಡೋದು ಸ್ಟಾರ್ಟ್ ಆಗೈತೆ ನೋಡ್ರಿಪ್ಪ. ನಮ್ಮ ಅಂಟಿ ಬಂದು ತಡ್ರಿ, ನಮ್ಮ ಅಂಟಿನ ಜೂಮ್ ಮಾಡಿ ತೋರಿಸ್ತಾನಂತ. ಸುಳ್ಳು ಸುಳ್ಳು ಅಣ್ಣ, ಕ್ಯಾಮ್ರಾ ಸ್ಟಾರ್ಟ್ ಮಾಡಿದ್ದಕ್ಕೆ ಇದ್ದಿದ್ದ ಚಪಾತಿ ತಗೊಂಡು ಮತ್ತೆ ಲಡ್ಸಾಕತ್ತಾರ ನೋಡ್ರಿ. ಸುಳ್ಳು ಸುಳ್ಳು ಮತ್ತೆ ಲಡ್ಸಾತಾರ್ರಿ ಗ್ಯಾಸ್ ಬಂದಾಗಿದ್ದಕ್ಕೆ.
ಇದು ಹಿಟ್ಟ ಹಂಗೈತಲ್ಲ, ಹಿಟ್ಟ ಹಂಗೈತದ.
ನಾ ಕ್ಯಾಮ್ರಾ ಸ್ಟಾರ್ಟ್ ಮಾಡಿದ್ದಕ್ಕೆ ಮತ್ತೆ ಚಪಾತಿ ಲಡ್ಸಾಕತ್ತಾರ ಸುಳ್ಳು ಸುಳ್ಳು. ಆ್ಯಂಡ್ ಹಿಂಗೆಲ್ಲ ಈಗ ಸ್ಟಾರ್ಟ್ ಆಗೈತಿ ಪ್ರಿಪ್ರೇಷನ್. ಆ್ಯಂಡ್ ಇಲ್ಲಿ ಕೂಡ ಮತ್ತೆ ನಡ್ದೈತಿ.
ಬಾಯ್ ಸರಿನಪ್ಪ.
ಅಯ್ಯ, ಅವರೊಬ್ರು ಹಾಗೆ ನೋಡ್ಬೇಕಂತ ತಗೋತೀನ.
ನಾವು ಊಟ ಐತಿ ತಂಬಾಕ ತಂದಿದ್ದೆ ಇಲ್ಲೈತಿ ನೋಡಿ, ಸಿಗುತ್ತೆ ನಾನು ಅಂತೇಳಿ.
ಶಂಕುಕ್ಕ ನೋಡಲ್ದು.
ಕಾಣ್ತೇವೆ, ಇಬ್ರು ಕಾಣ್ತೇವೆ.
ಚಪಾತಿ ಕೊಡ್ರಿ ಅಲ್ಲೇ ಲಕ್ಷ್ಮಿ, ಚಪಾತಿ
ಕಾಣ್ತೇವೆ ಇಲ್ಲ ಇಬ್ರು. ನಾನು ನಮ್ಮ ವಾಪು ಚಪಾತಿ ಚಪಾತಿ ಬೇಕಾಗ್ತದೆ. ಚಾ ಕುಡಿಯತ್ತೀರಿ. ಸೊ ಈಗ ಐತಲ್ರಿಪ್ಪ ಸಮಯ ಎರಡು ಮೂರಾಗೈತಿ. ಸೊ ಎಲ್ಲ ಚಪಾತಿ ಗಿಪಾತಿ ಎಲ್ಲ ಮಾಡಿ ಮುಗಿಸೋಕಾರು. ಸೊ ಇಲ್ಲಿ ಎಲ್ಲರೂ ಇನ್ನೂ ಎಚ್ಚರದಾರು, ಚಪಾತಿ ಮಾಡಾರ್ಲಾರು ಎದ್ದು ಹೊರಗೆ ಹೋದ್ರೆ ಇಲ್ಲೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಯಾರ. ಎಲ್ಲ ನಾನು ತುಂಬ್ಕೊಂಡು ಬಂದೆ. ಈಗ ನಮ್ಮ ಮಾವಾರ ರೆಡಿ ಮಾಡತ್ತಾರ. ಸೊ ಇದು ಶಿವ ಪಾರ್ವತಿ. ಹಾಂ, ಹಾಂ ಹಾಂ ಹಾಕೈತೆ, ಕೆಳಗೆ ಹಾಕೈತಿ ತಡಿ. ಅದ ಅದಾತ ತಮ್ಮ. ಸೊ ಅಲ್ಲಿ ಅಕ್ಕಿ ತಗೋ. ಇವು ಅಕ್ಕಿ ಅಷ್ಟೇ ಅಕ್ಷ ಆಗಿಲ್ಲವೇನೋ.
ಅಲ್ಲ, ಇದು ಮುಡಿಲಿ.
ಹಾಂ, ನಾ ಏನು ಮಾಡ್ಬೇಕಪ್ಪ ಅಂತಂದ್ರೆ ಈಗ ಇದ್ರ ಮ್ಯಾಗಿಂದ ಒಂದು ಸ್ವಲ್ಪ ಹೊಲ್ಸಾಗೈತಿ, ಇದೆಲ್ಲ ಹೊಲ್ಸಾಗೈತೆ. ಅಷ್ಟನ್ನು ಒರೆಸ್ಕೊಂಡು ಬಾಕ ಸ್ವಚ್ಛ ಮಾಡ್ಕೋಬೇಕ್ರಿ. ಬರ್ರಿ, ಬಕೆಟ್ ಅಂತ ಇಟ್ಟಂತಂದು ಸ್ವಚ್ಛ ಮಾಡ್ಕೊಂಡಂತೆ. ಟೈಮ್ ಎರಡು ಮೂರು ಆಗೈತಿ.
ಅಲ್ಲೇ ಕುಂತಾರ, ಹೇಳ ಕುಂತಾರಲ್ಲಿ ಹೇಳ್ಬೇಕು. ಜಾಕದ ಗುಂಡಿ ಅಲ್ಲ, ಇಲ್ಲ ತೆಳಗೈತಿ. ಕಟ್ಟಿಗೆ ಒಂದು ಇಲ್ಲ.
ಫ್ರೆಂಡ್ಸ್, ಈಗ ಎಷ್ಟಾಗೈತಪ್ಪ ಅಂದ್ರೆ ಟೈಮು ಮೂರು ಒಂಬತ್ತು ಆತು. ಅಲ್ಲಿ ಕಾಕ ಆಯ್ತಲ್ರಿ, ನೀರು ಹಿಡ್ಯಾಕತ್ತಾನ. ಈಗ ಬಂದಾವಿಲ್ಲಿ ನೀರು. ಮೂರು ಒಂಬತ್ತು ರಾತ್ರಿ ಅಂದ್ರೆ ಅಂದ್ರೆ ಬೆಳಗ್ಗೆ. ಸೊ ಇಷ್ಟ ಮಟ್ಟ ನಾ ಏನು ಮಾಡಿದೆಪ್ಪ ಅಂದ್ರೆ ಇದನ್ನೆಲ್ಲಾನು ಈ ರೀತಿ ಹೊಂದಿಸ್ಕೊಂಡೆ. ಇನ್ನೊಂದಿಷ್ಟು ಮಾಲಿಗಳಿದ್ದಪ್ಪ ಅಂದ್ರೆ ಇಲ್ಲಿ ಚಂದನಕ್ಕೆ ಹಿಂಗೆ ಭಾರಿ ಮಸ್ತ್ ಮಾಡ್ತಿದ್ದೆ ಡೆಕೋರೇಷನ್. ಬಟ್ ಅದು ಒಂದೇ ಮಾಲಿ ಇತ್ತು, ಮತ್ತು ಅದು ಅಪ್ಪಿತಪ್ಪಿ ಕೆಳಗೆ ಬಿತ್ತಪ್ಪ ಅಂತಂದ್ರೆ ಮತ್ತೆ ಪೂಜೆ ಎಲ್ಲ ಇದಾಗತ್ತೆ ಅಂತೇಳಿ ಅದು ಅಷ್ಟೊಂದು ಜಾಸ್ತಿ ಮಾಡಕ್ಕೆ ಹೋಗಲಿಲ್ಲ. ಅವಕ್ಕೆಲ್ಲ ಹಿಂದೆ ಪ್ರೀ ಪ್ಲ್ಯಾಂಡ್ ಆ್ಯಂಡ್ ಆ ರೀತಿ ಎಲ್ಲ ಇರ್ತಾವೆ ಹಿಂದೆ ಎಕ್ವಿಪ್ಮೆಂಟ್ಸ್. ಸೊ ಹಂಗಾಗಿ ಜಾಸ್ತಿ ಏನು ಮಾಡಕ್ಕೆ ಹೋಗಲಿಲ್ಲ ಅಲ್ಲಿ. ಆ್ಯಂಡ್ ಈಗ ಏನು ಮಾಡಕತ್ತನಪ್ಪ ಅಂತಂತಂದ್ರೆ ಈ ರೋಸಿಗೆ ಏನೋ ಅಂತಾರೆ, ನಂಗೆ ಅದು ಅಕ್ಯುರೇಟ್ ನಿಮ್ಗೆ ಗೊತ್ತಾಗೋದ್ಲು. ಅದ್ರಾಗ ಒಂದು ಚಲೋ ಚಲೋ ಏನಿರ್ತಾವಲ್ಲ ರೋಸ್ ಕಾಣ್ಸಕತ್ತಾವನ್ರಿ. ಚಲೋ ಚಲೋ ರೋಸ್ ಇದ್ದಿದ್ರೆ ಏನು ಮಾಡಕತ್ತಾನೆ, ಈ ಗಣೇಶನ ಸುತ್ತಲ ಹಿಂಗೆ ಸಿಕ್ಸಾಕತ್ತಾನ್ರಿ. ಇದು ಹಿಂಗೆ ಕಾಣ್ತಾರೆಲ್ಲ ಗೊತ್ತಿಲ್ಲ, ತಡಿ ನಾನು ತೋರಿಸ್ತೇನಂತೆ. ಸೊ ಲಾಗ್ ದೊಡ್ಡದಾತೇನೋ ಗೊತ್ತಿಲ್ಲ. ಹಿಂಗೆ ಇದ್ರೇನೈತಲ್ಲ ಗಣೇಶನ ಸುತ್ತಲ ಈ ರೀತಿ ಹಿಂಗೆ ಒಂದು ಪ್ರಭಾವಳಿ ಐತಿ. ಆ ಪ್ರಭಾವಳಿಗೆ ಈ ರೀತಿ ಹಿಂಗೆ ಚುಚ್ಚಾಕತ್ತಾನೆ. ಸೊ ಈ ರೀತಿ ಕಾಣಕತ್ತಾನ ನಮ್ಮ ಗಣೇಶ. ನನ್ನ ಕಡೆ ಪಾರ್ವತಿಗೆ ನಾನಾ ಸೀರೆ ಉಡ್ಸಿದೆ. ಆ್ಯಂಡ್ ನಿಮಗೇನು ತೋರಿಸಿದ್ನಲ್ಲ, ಅದು ಅಷ್ಟೊಂದು ಸರಿ ಆಗಿದ್ದಿಲ್ಲ. ಈಗೂ ಮಸ್ತ್ ಉಡ್ಸಿದ್ದೆ ಖರೆ.
ಇಲ್ಲೆಲ್ಲ ಮಸ್ತ್ ಉಡ್ಸೀನಿ. ಅಲ್ಲಿ ಇವಕ್ಕೆಲ್ಲಕ್ಕೂ ಮಾಲಿ ನಾನು ನಾವಂದ್ರೆ ನಾನು ಹಿಂಗೆ ಹಿಂಗೆ ಮಾಡಿರಿ ಮಾಲಿ ಅಂತ ಅಂತ ಹೇಳಿದ್ದೆ. ಹಿಂಗೆ ಎಂಟು ಹೂವು ಇಲ್ಲಿ ಎಲೆ, ಒಂದು ಗುಲಾಬಿ ಹೂವು, ಒಂದು ಚೆಂಡು ಹೂವು, ಒಂದು ಗುಲಾಬಿ ಹೂವು, ಐದು ಬಿಳಿ ಹೂವು. ಸೊ ಹೀಗೆಲ್ಲ ಹೇಳಿದ್ದೆ. ಸೊ ಆ ರೀತಿ ಮಾಲಿ ಮಾಡಿ ಈ ರೀತಿ ಡೆಕೋರೇಷನ್ ಮಾಡೀವಿ. ಕೆಳಗಿನವು ನವಗ್ರಹಗಳು. ಇಲ್ಲಿ ಒಂದು ಮಾಲಿ ಉಳಿತಪ್ಪ ಇದು ಎಕ್ಸ್ಟ್ರಾ. ಸೊ ಈಗ ಇದು ಯಜ್ಞ ಕುಂಡ, ಇದಕ್ಕೂ ರಂಗೋಲಿ ಹಾಕಿ ಡೆಕೋರ್ ಮಾಡಬೇಕು. ಸೊ ನಮ್ಮ ಆಚಾರ ಸ್ವಾಮಿಗಳಂತೂ ಅಲ್ಲಿ ಕೋಣಾಗ ಮಕ್ಕೊಂಡು ನಿದ್ದೆ ಹೊಡ್ಯಾಕತ್ತಾರೆ. ನಾವು ಪಟ ಪಟ ಇದನ್ನ ಮುಗಿಸ್ಕೊಂಡು ಹೋಗೋಣಂತ ರಂಗೋಲಿ ಹಾಕಿ ಇಷ್ಟೇ. ಸೊ ನಮ್ಗೆ ಸಿಗ್ತಾನಂತ. ನಂದು ಹೆಂಗಾಗೈತೆ ಡೆಕೋರೇಷನ್ ಅಂತ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಮತ್ತೆ ಹೊಳ್ಳಿ ಡೆಕೋರೇಷನ್ ಪಾರ್ಟಿಗೆ ಬಂದೇನ್ರಪ್ಪ. ಡೆಕೋರೇಷನ್ ಮಾಡಕತ್ತಾನೆ ಈ ರೀತಿ ನೋಡ್ಬೋದು ನೀವು ಡೆಕೋರೇಷನ್ ಈ ರೀತಿ. ನನಗೊಂಥರ ಈ ರೀತಿ ಹಿಂಗೆಲ್ಲ ಡೆಕೋರ್ ಮಾಡೋದು, ಸಿಂಗರಿಸೋದು ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತದೆ. ಸೊ ಹಿಂಗೊಂದು ಹೂವೆಲ್ಲ ಇಟ್ಟು ಒಂದು ಚಲೋದು ಒಂದು ರೋಸ್ ಏನಿರ್ತೈತಲ್ಲ, ಆ ರೋಸನ್ನು ಸೆಂಟರ್ ಹಿಂಗೆ ಇಟ್ನಪ್ಪ ಅಂತ. ಅಯ್ಯೋ ಚಂದ ಕ್ಯಾಮ್ರಾ ಆ್ಯಂಗಲ್ ಬರಲಿಲ್ಲ ಅಂತ ಕಾಣುತ್ತೆ. ಸೊ ಈ ರೀತಿ ಡೆಕೋರ್ ಮಾಡತ್ತೀನಿ. ಅಲ್ಲೊಂದು ಮಾಡಿದೆ ಹಂಗೆ ಆ ರೀತಿ. ಸೊ ಇಲ್ಲೊಂದು ಮಾಡತ್ತೀನಿ, ಇಲ್ಲೊಂದು ಮಾಡ್ಲೇನ ಅಂತಂತ ಅನ್ಸಾಕತ್ತೈತಿ. Let see. So ಈ ರೀತಿ ಆತು ನೋಡ್ರಿಪ್ಪ. ಮತ್ತು ಇವಕ್ಕೆ ಅಷ್ಟಕ್ಕೂ ಹಿಂಗೆ ಹೂವು ಇಟ್ಟೆ, ಇವಕ್ಕೆ ಮ್ಯಾಲೆ ಗುಂಪಿ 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 ಈ ರೀತಿ ಕಾಣತೈತಿ ಫುಲ್ ಲುಕ್. ಇಲ್ಲಿ ಒಂದಿಟ್ಟು ಮಾಡ್ಬೇಕಿತ್ತು, ಆಮ್ಯಾಗ ಮಾಡ್ತಾನಂತ. ರಂಗೋಲಿ ಎಲ್ಲ ಹಾಕ್ಬೇಕಾಗಿತ್ತು. ಇಂಥದ್ದೇನು ಮಾಡೇನಿಲ್ಲ ಹೂವಿಂದ. ಇದನ್ನು ಇನ್ನೊಂದು ಮಾಡ್ತಾನಂತ. ಇಲ್ಲಿ ಇಲ್ಲಿ ಖಾಲಿ ಐತೆ, ಹೆಂಗಂದ್ರೆ ಇಲ್ಲಿ ಮಾಡ್ತಾನಂತ. ಬರ್ರಿ. ಸೊ ಈಗ ಫೈನಲಿ ಎಷ್ಟಾಗೈತಪ್ಪ ಅಂತೇಳ್ರಿಪ್ಪ, ಕ್ಯಾಮ್ರಾ ಹೊಲಿಸ್ತಾನಂತ, ಸಾರಿ. ಸೊ ಈಗ ಎಷ್ಟಾಗೈತಪ್ಪ ಅಂದ್ರೆ ಟೈಮ್ ಮೂರು ನಲ್ವತ್ತೆಂಟು ಆತ. ಸೊ ಈಗ ಇದನ್ನೆಲ್ಲ ನೂರು ರೆಡಿ ಮಾಡಿದೆ. ಒಂದು ಸ್ವಲ್ಪ ಇದು ಸೊಟ್ಟ ಆತು ನೋಡ್ರಿಪ್ಪ, ಈ ಕಡೆ ಆಗ್ಬೇಕಿತ್ತು, ಮಿಸ್ಟೇಕ್ ಆಗ್ಬಿಡ್ತದೆ, ಯಾಕಂದ್ರೆ ಕಣ್ಣೆಲ್ಲ ಮುಚ್ಚಾಕತ್ತಾವು. ಸೊ ಇದೆಲ್ಲ ರಂಗೋಲಿ ಪಂಗೋಲಿ ಹಾಕಿ ಇವನ್ನೆಲ್ಲ ತೆಗೆದು ಹಂಗೆ ಇಟ್ಟಾನೆ. ಬೆಳಗ್ಗೆ ಎದ್ದು ಅಂದ್ರೆ ಬೆಳಗ್ಗೆ ಅಂದ್ರೆ ಬೆಳಗ್ಗೆನ ಆಗೈತಿ, ಈಗ ಮೂರು ನಲ್ವತ್ತೆಂಟಪ್ಪ, ನಾಲ್ಕು ಗಂಟೆ ಆಗೈತಿ. ಸೊ ಜಳ ಜಳ ಬಿಟ್ಟು ಇಲ್ಲೇ ಆಜು ಬಾಜು ಹಾಕಾಕಂತಂತೇಳಿ ಫ್ಲವರ್ ಮಾಡೈತಿ, ಬಟ್ ಅವನ್ನೆಲ್ಲ ಬೆಳಗ್ಗೆ ಹಾಕ್ಬೇಕು. ಕಾಕ ಅಲ್ಲಿ ನೀರು ಹಿಡ್ಯಾಕತ್ತಾನ. ಇನ್ನೂ ಪಾಪ ಇಷ್ಟೊತ್ತಿನಾಗ ಉಳ್ಳಾಗಡ್ಡೆ ಹಚ್ಕೊಂತ ಕುಂತಾರ ನೋಡ್ರಿ. ಸರ್ ಇಲ್ಲಿ ಬಾಕಲಾಗ ಮಕ್ಕೊಂಡಾರನ, ಇಲ್ಲಿ ಬಾಕಲಾಗ ಮಕ್ಕೊಂಡಾರ. ಹಾಂ, ಈಗ ಏನಾತಪ್ಪ ಅಂದ್ರೆ ಇಷ್ಟೆಲ್ಲ ಆತ ಕೆಲಸ ಅಂತೂ ಒಬ್ಬನ ರೆಡಿ ಮಾಡಿದೆ. ಇದನ್ನೆಲ್ಲ ರಂಗೋಲಿ ಹಾಕೋ ಮುಂದೆ ಯಾರು ಕ್ಯಾಮ್ರಾಮ್ಯಾನ್ ಇರಲಿಲ್ಲ. ಸೊ ನಾನು ಸುಮ್ಮನೆ ಅಂದ್ರೆ ವ್ಲಾಗ್ ಮಾಡಲಿಲ್ಲ, ವಿಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಇದು ರಂಗೋಲಿ. ನಿದ್ದೆ ಅಂತೂ ಮಣಗಂಡ ಬಂದೈತಿ. ಸಿಗ್ತಾನಂತ ನಿಮಗೆ. ಸೊ ಡೌನ್ ಆಗಿರಿ. ಸೊ ಪ್ರತಿಯೊಬ್ಬರು ಮಕ್ಕೊಂಡಾರ. ಮೂರು ಐವತ್ತಾಗೈತಿ. ಮುಖ ಹೆಂಗೆ ಅನ್ಸಾತ.
ಏನು ಮಾಡ್ಕಂತ ಅಂದ್ರೆ ಅವ್ರು ನೆಬಸ್ಬೇಕಂತ ಎಬ್ಬಿಸಿ ಒಬ್ಬೊಬ್ಬರು ಸ್ನಾನ ಮಾಡ್ಬೇಕು. ಸ್ನಾನ ಮಾಡೋತ್ಲಕ್ಕ ಒಂದು ಐದು ಗಂಟೆ ಆಕೈತಿ, ಐದುವರೆ ಸುಮಾರು ಅಂತಂತಂದ್ರೆ ಮುಂದೆಲ್ಲ ಫಂಕ್ಷನ್ ಸ್ಟಾರ್ಟ್ ಆಕಾವು. ಸೊ ಈ ವ್ಲಾಗ್ನಲ್ಲಿಗೆ ಮುಗಿಸ್ತಾನಂತ, ಅವ್ರ ಮೊದಲಿಗೆ ಎಬ್ಬಿಸ್ತಾನಂತ. ಸೊ ಈ ವ್ಲಾಗ್ ಮಾತ್ರ ಇಲ್ಲಿಗೆ ಮುಗಿಸ್ತಾನೆ. ಇದಾಗಿತ್ತು ಪ್ರಿಪ್ರೇಷನ್ ಅಂತಂತ ಹೇಳ್ಕೊಬೋದು. ನಾಳೆ ವ್ಲಾಗ್ ಒಳಗೆ ಏನೇನೆಲ್ಲ ಆಯ್ತು ಅಂತ ಅಂತೇಳಿ ಶೇರ್ ಮಾಡ್ಕೊಂತ ಹೋಗ್ತಾನಂತ. ಅಂದ್ರೆ ಮನೆ ಓಪನಿಂಗ. ಸೊ ನಿಮಗೆ ಸಿಗ್ತಂತೆ. ಸ್ಟಾರ್ಟ್ ಇನ್ನೊಬ್ಬರು ಮುಕ್ಕೊಂಡು ಅದನ್ನ ಏನು ಬರೋ ಬರುತ್ತದೆ ಅಂತ ಅಂತಾನೆ. ಸೊ ನಿಮಗೆ ಸಿಗ್ತಾನಂತೆ ನೆಕ್ಸ್ಟ್ ವ್ಲಾಗ್ ಒಳಗೆ. ಸಿಗೋಣ. Thank you, thank you so much, love you all, bye.
ಮುಕ್ಕೊಂಡು ನೋಡಿದ್ವಿ ಎಲ್ಲರೂ ಗುಂಪಿ ಗುಂಪಿ.